ವೀಕ್ಷಕರೇ, ಮಘ ನಕ್ಷತ್ರ ಅಂದ್ರೆ ಮಖ ನಕ್ಷತ್ರದವರಿಗೆ ಮುಖ್ಯವಾದ ಇಪ್ಪತ್ತೈದು ಪಾಯಿಂಟ್ಗಳು ಯಾವುದು, ನೀವು ತಿಳಿದುಕೊಳ್ಳಲೇಬೇಕಾಗಿರ್ತಕ್ಕಂಥ ವಿಷಯಗಳೇನು, ನಿಮ್ಮ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂತಹ ಮಹಾನುಭಾವರು ಯಾರು, ನಿಮ್ಮ ನಕ್ಷತ್ರದ ವಿಶೇಷತೆ ಎಂಥದ್ದು ಅನ್ನುವಂಥ ಅದ್ಭುತವಾದ ವಿಚಾರ ಈ ವಿಡಿಯೋದಲ್ಲಿ ನಿಮ್ಗೆ ಸಿಗುತ್ತೆ. ವಿಡಿಯೋದ ಕೊನೆಯಲ್ಲಿ ನಿಮ್ಮ ನಕ್ಷತ್ರದಲ್ಲಿ ಯಾರೆಲ್ಲ ಜನಿಸಿದ್ರು ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗುತ್ತೆ, ಏನು ವಿಶೇಷತೆ ಇದೆ ಅನ್ನುವಂಥದ್ರ ಬಗ್ಗೆ ಸಿಗುತ್ತೆ. ವಿಡಿಯೋ ಅಂತೂ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ನಾನಂತೂ ತಡ ಮಾಡೋದಿಲ್ಲ, ವಿಡಿಯೋ ಸ್ಟಾರ್ಟ್ ಮಾಡಿಬಿಡೋಣ. ಒಂದು ಚಿಕ್ಕ ರಿಕ್ವೆಸ್ಟ್, ನೀವು ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ, ಬಹಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ದು ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲವಾದ್ರೆ ಈ ಕೂಡಲೇ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳಿ. ಫೇಸ್ಬುಕ್ ನಲ್ಲೂ ನಮ್ಮ ಚಾನಲ್ ಸಿಗ್ತಾ ಇದೆ, ಫಾಲೋ ಮಾಡ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ ವೀಕ್ಷಕರೇ, ಈ ಮಖ ನಕ್ಷತ್ರದವ್ರ ಬಗ್ಗೆ ಬಹಳ ಮುಖ್ಯವಾದ ಇಪ್ಪತ್ತೈದು ಪಾಯಿಂಟ್ಗಳನ್ನು ಹೇಳೋಣ. ಆದ್ರೆ ಅದಕ್ಕಿಂತ ಮುಂಚೆ ಒಂದಿಷ್ಟು ಬೇಸಿಕ್ ಆಗಿರ್ತಕ್ಕಂಥ ಮಾಹಿತಿಗಳನ್ನ ಈ ಮಖ ನಕ್ಷತ್ರದವ್ರ ಬಗ್ಗೆ ನೋಡೋದಾದ್ರೆ ನೋಡಿ, ಈ ಮಖ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥವ್ರು ಬಹಳಷ್ಟು ಆಚಾರ ವಿಚಾರಗಳಲ್ಲಿ ಬಹಳಷ್ಟು ನೈಪುಣ್ಯತೆ ಇರತಕ್ಕಂಥವ್ರು. ಈ ಪೂಜಾ ಪುನಸ್ಕಾರ ನೇಮ ನಿತ್ಯ ಈ ರೀತಿ ಮಾಡ್ತಕ್ಕಂಥದ್ರಲ್ಲಿ ಬಹಳಷ್ಟು ನಂಬಿಕೆ ಉಳ್ಳಂತಹ ವ್ಯಕ್ತಿಗಳು, ಅದು ಸ್ತ್ರೀಯರೇ ಇರ್ಬೋದು ಅಥವಾ ಪುರುಷರೇ ಇರ್ಬೋದು. ಇನ್ನು ಈ ಆಚಾರ ವಿಚಾರಕ್ಕೇನು ಕಡಿಮೆ ಇರೋದಿಲ್ಲ. ಭಸ್ಮಧಾರಣೆ ಮಾಡ್ತಕ್ಕಂಥದ್ದು, ಭಸ್ಮ ಧಾರಣೆ ಮಾಡ್ಕೊಳ್ಳೋದ್ರಿಂದ ನಿಮಗೆ ಬಹಳ ಒಳ್ಳೆ ಫಲ ಅನ್ನುವಂಥದ್ದು ಸಿಗ್ತಕ್ಕಂಥದ್ದು. ಒಳ್ಳೆಯ ನಡತೆ ಉಳ್ಳವರು ಈ ನಕ್ಷತ್ರದವರು, ಮಖ ನಕ್ಷತ್ರದವರು ಒಳ್ಳೆಯ ನಡತೆ, ಸಚ್ಚಾರಿತ್ರ್ಯತೆಯನ್ನ ಉಳ್ಳಂತಹ ವ್ಯಕ್ತಿಗಳು, ಬ್ರಾಹ್ಮಣ ಆಚರಣೆ ಉಳ್ಳಂಥವ್ರು, ಮಾತುಗಾರರು, ತುಂಬಾ ಅಚ್ಚುಕಟ್ಟಾಗಿ ತುಂಬಾ ಚೆನ್ನಾಗಿ ಮಾತನಾಡ್ತಕ್ಕಂಥದ್ದು, ನಿಮ್ಮ ಮಾತುಗಳನ್ನ ಎಲ್ಲರೂ ಇಷ್ಟಪಡ್ತಕ್ಕಂಥದ್ದು. ಇನ್ನು ಈ ನಕ್ಷತ್ರದವರು ಈ ಬೇರೆಯವರಿಗೆ ಸಡನ್ ಆಗಿ ನಂಬಿಡ್ತಾರೆ, ನಂಬಿ ಅನೇಕ ಸಮಸ್ಯೆಗಳನ್ನ ಎದುರಿಸ್ತಕ್ಕಂಥದ್ದು. ಜೀವನದಲ್ಲಿ ಇತರರಿಗೆ ನಂಬಿ ಅನೇಕ ಸಮಸ್ಯೆಗಳನ್ನ ಎದುರಿಸ್ತಕ್ಕಂಥದ್ದು. ಆ ಏನೋ ಯಾರಿಗೋ ಪ್ರಾಬ್ಲಮ್ ಇದೆ ಅಂದ ತಕ್ಷಣ ಸಡನ್ ಆಗಿ ನಂಬಿಟ್ಟು ಆಮೇಲೆ ಇಲ್ಲದೊಂದು ಸಮಸ್ಯೆಗಳಲ್ಲಿ ಸಿಕ್ಕಾಕೊಂಡು ಪಶ್ಚಾತ್ತಾಪ ಅನುಭವಿಸಿರ್ತಕ್ಕಂಥ ಸನ್ನಿವೇಶಗಳು ನಿಮ್ಮ ಜೀವನದಲ್ಲಿ ನಡೆದಿರ್ತಕ್ಕಂಥದ್ದು. ವೈರಾಗ್ಯ ಭಾವವುಳ್ಳಂತಕ್ಕಂಥವ್ರು, ಸ್ಥೂಲವಾಗಿರ್ತಕ್ಕಂತಹ ಮನಸ್ಥಿತಿ ಅಥವಾ ಕ್ರೌರ್ಯವುಳ್ಳಂಥವರಾಗಿರ್ತಕ್ಕಂಥದ್ದು, ವಾಗ್ವಾದ ಮಾಡುವುದರಲ್ಲಿ ಬಹಳಷ್ಟು ನಿಪುಣರಿರ್ತೀರಿ. ನಿಮ್ಮ ಒಂದು ಅಸ್ತಿತ್ವತೆಯನ್ನ ಆ ಪ್ರತಿಪಾದನೆ ಮಾಡ್ತಕ್ಕಂಥದ್ದು. ನೀವು ಯಾವತ್ತಿಗೂ ಸುಮ್ಮನೆ ಕುಂದಿರುವಂತ ವ್ಯಕ್ತಿತ್ವ ಅಲ್ಲ, ಸದಾ ಚಟುವಟಿಕೆಯಿಂದ ಇರತಕ್ಕಂಥ ವ್ಯಕ್ತಿ. ಜೊತೆಗೆ ನಿಮ್ಮಲ್ಲಿ ಏನೋ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಕ್ಯಾರೆಕ್ಟರ್ ಇರ್ತದೆ. ನೀವು ಆ ನಾಲ್ಕು ಜನ ಇದ್ರಿ ಅಂತಂದ್ರೆ ನಿಮ್ಮದೇ ಆಗಿರ್ತಕ್ಕಂಥ ಒಂದು ರೆಸ್ಪೆಕ್ಟ್ ಇರುತ್ತೆ, ಸಮಾಜದಲ್ಲಿ ನಿಮ್ಮದೇ ಆದಂತ ಒಂದು ಗೌರವ ಇರುತ್ತೆ. ಗೌರವಕ್ಕೆ ಚ್ಯುತಿ ಬರೋ ಹಾಗಿಲ್ಲ. ಗೌರವಕ್ಕೆ ಏನಾದ್ರೂ ಚ್ಯುತಿ ಬಂತು ಅಂತಂದ್ರೆ ಅದು ತಡ್ಕೊಳ್ಳುವಂತ ಶಕ್ತಿ ನಿಮ್ಮಲ್ಲಿ ಇರೋದಿಲ್ಲ. ಅಷ್ಟೊಂದು ಆ ಸೂಕ್ಷ್ಮವಾಗಿರತಕ್ಕಂಥ ವ್ಯಕ್ತಿ, ಸತ್ಯವನ್ನ ಆಡ್ತಕ್ಕಂಥವ್ರು. ಸುಳ್ಳು ಆಡಬೇಕು ಅಂತಂದ್ರೆ ಹತ್ತು ಸಲ ಹಿಂದೆ ಮುಂದೆ ಯೋಚನೆ ಮಾಡುವಂಥವ್ರು. ಹಾಗಾಗಿ ಸಾಧ್ಯವಾದಷ್ಟು ಸತ್ಯವನ್ನ ಮಾತನಾಡ್ತಕ್ಕಂಥದ್ದು, ಬಹಳಷ್ಟು ಸಮರ್ಥರು, ರಿಸ್ಕ್ ಅನ್ನ ತೆಗೆದುಕೊಳ್ಳುವಂತ ಗುಣ ಸಹಜವಾಗಿಯೇ ನಿಮಗೆ ಬಂದಿರತಕ್ಕಂಥದ್ದು. ದೈವ, ದೇವರು, ಗುರುವಿನಲ್ಲಿ ಬಹಳಷ್ಟು ನಂಬಿಕೆ ಉಳ್ಳಂತವರು. ಯಾರೇನೇ ಸಹಾಯ ಮಾಡಿದ್ರು ಅಂದ ತಕ್ಷಣ ಅವರ ಸಹಾಯ ಸದಾಕಾಲ ಸ್ಮರಣೆಯಲ್ಲಿರ್ತಕ್ಕಂತಹ, ಇಟ್ಕೊಳ್ತಕ್ಕಂತಹ ವ್ಯಕ್ತಿಗಳು. ಮನಸ್ಸಿನಲ್ಲಿ ಎಷ್ಟೋ ಕಷ್ಟಗಳು, ಅಗ್ನಿ ಪರ್ವತವನ್ನೇ ಇಟ್ಕೊಂಡ್ರೂ ಕೂಡ ಬಹಳಷ್ಟು ನೋವುಗಳು, ಕಷ್ಟಗಳು, ಮನಸ್ಸಿನಲ್ಲಿ ಜ್ವಾಲಾಮುಖಿಯಂತಹ ಸಮಸ್ಯೆಗಳು ಅಡಗಿಕೊಂಡಿದ್ರು ಅದು ಇತರರಿಗೆ ಯಾರಿಗೂ ಹೇಳ್ಕೊಳ್ಳೋದಿಲ್ಲ. ಮನಸ್ಸಿನಲ್ಲೇ ನೀವೇ ಅದನ್ನ ಅನುಭವಿಸ್ತಕ್ಕಂಥದ್ದು, ನೀವೇ ಅದರಿಂದ ನೊಂದುಕೊಳ್ತಕ್ಕಂಥದ್ದು. ನನ್ನ ನೋವು ನನಗೆ ಇರಲಿ, ಬೇರೆಯವ್ರಿಗೆ ಆಗ್ಬಾರ್ದು ಅನ್ನುವಂತಹ ಸೂಕ್ಷ್ಮವಾದಂಥ ಮನಸ್ಸುಳ್ಳವರು. ನಿಜಾನ ಸುಳ್ಳ ಬೇಕಿದ್ರೆ ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ಜೊತೆಗೆ ವಿದ್ಯಾಜ್ಞಾನ ಬಹಳಷ್ಟು ಇರುತ್ತೆ, ಬಹಳಷ್ಟು ವಿಚಾರಗಳಲ್ಲಿ ತಿಳಿದಿರ್ತೀರಿ, ಪಂಡಿತರಾಗಿರ್ತೀರಿ, ಜೀವನ ಸಾಕಷ್ಟು ಅನುಭವ ಕೊಟ್ಟಿರ್ತದೆ. ಆ, ಬಹಳಷ್ಟು ನೀತಿಯನ್ನ, ಪಾಠವನ್ನ, ಜೀವನದ ಅನುಭವವನ್ನ ನೀವು ಅನುಭವಿಸಿರ್ತಕ್ಕಂಥದ್ದು, ಪಾರಂಗತರು. ಆ, ಇನ್ನು ವಿನೋದ ಆ, ಸ್ವಭಾವ ಉಳ್ಳಂಥವರು ಕೂಡ ಆಗಿರ್ತಕ್ಕಂಥದ್ದು. ಆಸ್ ಆತ್ಮವಿಶ್ವಾಸದಿಂದ ನೀವು ಜೀವನದಲ್ಲಿ ಬಹಳಷ್ಟು ಸಕ್ಸಸ್ ಅನ್ನ ಕಾಣ್ತೀರಿ. ನೋಡಿ, ನೀವು ಬೇರೆ ಯಾರಿಗೂ ನಂಬಿದ್ರೆ ಏನೂ ಫಲ ಇಲ್ಲ. ನಿಮ್ಮ ಸ್ವಂತ ಸೆಲ್ಫ್ ಕಾನ್ಫಿಡೆನ್ಸ್ ಅನ್ನುವಂಥದ್ದು ಇದೆಯಲ್ಲ, ಅದು ಬೇರೆಯವ್ರ ಮೇಲೆ ನೀವು ಡಿಪೆಂಡ್ ಆಗಬಾರ್ದು. ಬೇರೆಯವ್ರ ಮೇಲೆ ಡಿಪೆಂಡ್ ಆದ್ರೆ ನೀವು ಬಹಳಷ್ಟು ಕಷ್ಟಗಳು, ನೋವುಗಳು, ತೊಂದರೆಗಳು ಈಗಾಗಲೇ ಆಗಿದೆ, ಮುಂದೆ ಆಗುತ್ತೆ. ಆ ತರ ಮಾಡ್ಕೊಳಕ್ ಹೋಗ್ಬೇಡಿ. ನೀವು ಏನೇ ಮಾಡಿದ್ರು ಕೂಡ ಸ್ವತಂತ್ರವಾಗಿ ಯೋಚನೆ ಮಾಡ್ತಕ್ಕಂಥದ್ದು, ಸ್ವತಂತ್ರವಾದ ಯೋಜನೆಯನ್ನ ರೂಪಿಸ್ಕೊಳ್ತಕ್ಕಂಥ ಕೆಲಸವನ್ನ ಮಾಡಿದ್ರೆ ಖಂಡಿತವಾಗ್ಲೂ ಒಳ್ಳೆ ಫಲ ಸಿಗುತ್ತೆ. ಆ, ಜೊತೆಗೆ ಎಂತಹ ತಪ್ಪು ಮಾಡಿದ್ರು ಕೂಡ ಅವರನ್ನ ಆ, ಆ, ಕ್ಷಮಿಸುವಂತಹ ಒಂದು ಗುಣ ನಿಮ್ಮ ಮನಸ್ಸಿನಲ್ಲಿ ಇರುತ್ತೆ. ಸಂದಿಗ್ಧ ಸ- ಒಂದು ಪರಿಸ್ಥಿತಿಯಲ್ಲಿದ್ರೂ ಕೂಡ ಆ ಪರಿಸ್ಥಿತಿಯನ್ನ ಸರಿಯಾಗಿ ಅಚ್ಚುಕಟ್ಟಾಗಿ ನಿಭಾಯಿಸ್ತಕ್ಕಂಥದ್ದು. ಧೀರರು, ಆ, ಬಹಳಷ್ಟು ವೀರರು, ಶೂರರು ಅಂತ ಹೇಳ್ಬೋದು. ಇನ್ನು ಪ್ರಯಾಣದಲ್ಲಿ ಲಾಭವುಳ್ಳಂಥವ್ರು, ದೊಡ್ಡ ದೊಡ್ಡ ಕೆಲಸಗಳನ್ನ ಸಾಧಿಸಿ ಒಳ್ಳೆಯ ಒಂದು ಆ, ಅವಕಾಶವನ್ನ ಸೃಷ್ಟಿ ಮಾಡ್ಕೊಳ್ತಕ್ಕಂಥದ್ದು. ಒಳ್ಳೆಯ ಪುತ್ರ ಸಂತಾನಗಳು, ಆ, ಪುತ್ರಿ ಆಗಿರ್ಬೋದು, ಪುತ್ರ ಆಗಿರ್ಬೋದು, ಒಳ್ಳೆಯ ಮಕ್ಕಳನ್ನ ಹೊಂದುವಂತಹ ಸನ್ನಿವೇಶಗಳು ಕಂಡು ಬರುತ್ತೆ. ಆ ಮತ್ತೆ ಆ, ಬಾಲ್ಯದಲ್ಲಿ ಬಹಳಷ್ಟು ಕಷ್ಟಗಳನ್ನು ಅನುಭವಿಸಿದ್ರು ಕೂಡ ಆ ನಿಮ್ಮ ಸ್ವಂತ ಕಾಲ ಮೇಲೆ ಆ, ನಿಂತು ನೀವು ಕೆಲಸ ಮಾಡುವಂಥದ್ದರ ಜೊತೆಗೆ ನೀವು ಒಂದು ಸ್ವಾವಲಂಬನೆ ಆದಂತಹ ಜೀವನವನ್ನು ಅನುಭವಿಸ್ತಕ್ಕಂಥ ವ್ಯಕ್ತಿಗಳಾಗಿರ್ತೀರಿ. ಇದು ನಿಮ್ಮ ಬಗ್ಗೆ ಒಂದಿಷ್ಟು ಬೇಸಿಕ್ ಮಾಹಿತಿ. ಇನ್ನು ಅದ್ಭುತಗಳೇ ಇದಾವೆ, ಬಹಳಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿಗಳು ಇದಾವೆ ಈ ವಿಡಿಯೋದಲ್ಲಿ. ಇನ್ನು ಇಪ್ಪತ್ತೈದು ಪಾಯಿಂಟ್ಗಳು ಅದ್ರ ಬಗ್ಗೆ ಮಾಹಿತಿ ಇದೆ. ಆ, ಅದನ್ನು ತಿಳಿಯೋದಕ್ಕಿಂತ ಮುಂಚೆ ಒಂದು ಮುಖ್ಯವಾದ ವಿಡಿಯೋ ಬರ್ತಾ ಇದೆ, ಅದನ್ನ ನೋಡ್ಕೊಂಡು ಬನ್ನಿ. ನಾನು ಉಳಿದಿರುವಂತ ಮಾಹಿತಿ ತಿಳಿಸ್ಕೊಡ್ತೀನಿ.
J B Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. ಜೆ ಬಿ ಪ್ರೆಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ. ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ. ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ ಪಿ ಡಿ ಎಫ್ ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನು ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನು ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ ಸಾವಿರದ ನೂರು ರೂಪಾಯಿ ಇರುವಂತಹ ಈ ಜಾತಕ ಕೇವಲ ನಾಲ್ಕುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ
ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು.
ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ, ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಅಂತಿಂತ ಜಾತಕ ಅಲ್ಲ, ಭಾರತದ ಎಲ್ಲ ಭಾಷೆಗಳಲ್ಲಿ ಸಿಗುತ್ತೆ. ಎಂಬತ್ತರಿಂದ ನೂರು ಪುಟ ಇರುತ್ತೆ. ಅದು ನಿಮ್ಮದೇ ಆದಂತ ಜನ್ಮ ಜಾತಕ ಫಲ ಸಂಪೂರ್ಣ ರಿಪೋರ್ಟೇ ಅದು ಆಗಿರ್ತಕ್ಕಂಥದ್ದು. ಇದು ಹಿಂದಕ್ಕೆ ಹಿರಿಯರು ಮಗು ಹುಟ್ಟಿದ ತಕ್ಷಣ ಮಗುವಿನ ಜಾತಕ ಬರೆಸ್ತಿದ್ರು. ಯಾಕಂದ್ರೆ ಅದ್ರ ಬಗ್ಗೆ ಅವರಿಗೆ ಅಪಾರವಾದ ಜ್ಞಾನ ಇತ್ತು, ಅನುಭವ ಇತ್ತು, ಆ ತಿಳ್ಕೊಂಡಿದ್ರು ಅದ್ರ ಬಗ್ಗೆ. ಯಾಕಂದ್ರೆ ಈಗ ಯಾರಿಗೂ ಸಮಯನೂ ಇಲ್ಲ, ಯಾರಿಗೂ ಅಂತ ಅದ್ರ ಬಗ್ಗೆ ಗೊತ್ತೂ ಇಲ್ಲ. ಹಾಗಾಗಿ ಜೆ ಬಿ ಪ್ರೆಡಿಕ್ಷನ್ಸ್ ಅವರು ನೀವು ಕುಳಿತಲ್ಲಿಯೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳೋದಕ್ಕೆ ಒಂದು ಒಳ್ಳೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಮತ್ತೊಮ್ಮೆ ವಿಡಿಯೋ ನೋಡ್ಕೊಂಡು ಈಗಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ನಂಬಿಕೆಯಿಂದ ಅನ್ನುವಂಥ ಮಾತನ್ನ ಹೇಳ್ತಾ, ನೋಡಿ ಈ ಮಘ ನಕ್ಷತ್ರದವರ ಆ ಇಪ್ಪತ್ತೈದು ಮುಖ್ಯವಾದ ಪಾಯಿಂಟ್ಗಳ ಬಗ್ಗೆ ನಾವು ಇಲ್ಲಿ ಹೇಳೋದಾದ್ರೆ, ನೋಡಿ ಮಘ ನಕ್ಷತ್ರದ ದೇವತೆ ಬಂದು ಸಕಲರನ್ನು ಕಾಯುವಂತಹ ಪಿತೃದೇವತೆಗಳು. ಪಿತೃದೇವತೆಗಳು ಈ ನಕ್ಷತ್ರದ ದೇವತೆ ಆಗಿರತಕ್ಕಂಥದ್ದು. ಜೊತೆಗೆ ಈ ನಕ್ಷತ್ರದ ಒಂದು ಅಧಿಪತ್ಯ, ದೇಹದಲ್ಲಿನ ಅಧಿಪತ್ಯ ನೋಡೋದಾದ್ರೆ ಹೃದಯ, ಬೆನ್ನು, ಸೊಂಟದ ಮೇಲ್ಭಾಗವನ್ನ ಒಂದು ಅಧಿಪತ್ಯವನ್ನ ಸ್ಥಾಪಿಸ್ತಕ್ಕಂಥದ್ದು. ನಕ್ಷತ್ರದ ನೋಟ ಕೆಳನೋಟ ಆಗಿರ್ತಕ್ಕಂಥದ್ದು. ಇನ್ನು ನಕ್ಷತ್ರಾಧಿಪತಿ ಕೇತು ಆಗಿರ್ತಕ್ಕಂಥದ್ದು. ನಕ್ಷತ್ರ ನಾಮ ಮಾ ಮಿ ಮು ಮೆ ಅನ್ನುವಂತಹ ಈ ನಾಲ್ಕು ಚರಣಗಳು ಈ ಮಖ ನಕ್ಷತ್ರದ ಅಂಡರ್ನಲ್ಲಿ ಬರುತ್ತೆ. ಮೃಗ ಇಲಿ ಆಗಿರುವಂಥದ್ದು, ಬೆಕ್ಕು ವೈರಿ, ರಾಕ್ಷಸ ಗಣ ಆಗಿರುವಂಥದ್ದು, ವೃಕ್ಷ ಗೋಳಿ ವೃಕ್ಷ, ಪಾದ ರಜ್ಜು, ಮತ್ತೆ ವೇದ ಬಂದು ರೇವತಿ, ನಾಡಿ ಅಂತ್ಯನಾಡಿ, ನಾಳ ಒಳನಾಳ, ಪಕ್ಷಿ ಪಿಂಗಳ, ಲಿಂಗ ಸ್ತ್ರೀಲಿಂಗ, ಮುಖ ಅಧೋಮುಖ, ಇನ್ನು ಗುಣ ಉಗ್ರ ಗುಣ. ಇನ್ನು ಈ ನಕ್ಷತ್ರದ ಬಣ್ಣ ಬಂದು ಕಪ್ಪು ಬಣ್ಣ ಆಗಿರುವಂಥದ್ದು. ನಕ್ಷತ್ರಾಧಿಪತಿ ನಕ್ಷತ್ರಾಧಿಪತ್ಯ ಅಂದ್ರೆ ಈ ನಕ್ಷತ್ರದ ಅಧಿಪತ್ಯ ಯಾವುದು ಅಂತ ಯಾವುದು ಅಂತಂದ್ರೆ ಪಟ್ಟಣ, ಪಟ್ಟಣದ ವಾಸಿಗಳಾಗಿರ್ತಕ್ಕಂಥದ್ದು. ಇನ್ನು ಪಂಚಭೂತದಲ್ಲಿನ ತತ್ವ ಜಲತತ್ವ ಆಗಿರ್ತಕ್ಕಂಥದ್ದು. ಈ ನಕ್ಷತ್ರದ ನೈವೇದ್ಯ ಬೆಲ್ಲದಿಂದ ಮಾಡಿದ ಯಾವುದಾದ್ರೂ ಒಂದು ಸಿಹಿ ತಿನಿಸಾಗಿರ್ತಕ್ಕಂಥದ್ದು. ಜೊತೆಗೆ ಈ ನೀವು ಪೂಜಿಸಲೇಬೇಕಾಗಿರುವಂತಹ, ಆರಾಧಿಸಲೇಬೇಕಾಗಿರ್ತಕ್ಕಂಥ ದೇವತೆ ಶ್ರೀ ಸೂರ್ಯನಾರಾಯಣ ಸ್ವಾಮಿ ಆಗಿರ್ತಕ್ಕಂಥದ್ದು. ಇನ್ನು ಅದೃಷ್ಟದ ಸಂಖ್ಯೆಗಳು ಯಾವುದು ಅಂದ್ರೆ ಎರಡು ಏಳು ಒಂಬತ್ತು ಆಗಿದೆ. ಅದೃಷ್ಟದ ಬಣ್ಣ ಬೂದು ಬಣ್ಣ ಆಗಿರತಕ್ಕಂಥದ್ದು. ಅದೃಷ್ಟದ ವಾರಗಳು ಮಂಗಳವಾರ ಮತ್ತು ಗುರುವಾರ ಆಗಿದೆ. ಅದೃಷ್ಟದ ರತ್ನ ಪುಷ್ಯರಾಗ ಆಗಿರುವಂಥದ್ದು. ಅದೃಷ್ಟದ ಲೋಹ ಚಿನ್ನ, ಚಿನ್ನ ನಿಮ್ಮ ಅದೃಷ್ಟದ ಲೋಹ ಆಗಿರ್ತಕ್ಕಂಥದ್ದು. ಇನ್ನು ಈ ನಕ್ಷತ್ರದ ಒಂದು ವಿಶೇಷತೆ ಏನು ಏನು ಈ ನಕ್ಷತ್ರದ ವಿಶೇಷತೆ ಮತ್ತು ಈ ನಕ್ಷತ್ರದಲ್ಲಿ ಯಾವೆಲ್ಲ ಮಹಾನುಭಾವರು ಜನಿಸಿದ್ರು, ಇದ್ರ ಬಗ್ಗೆ ನಿಮಗೆ ಅರಿವಿರಬೇಕು, ಇದ್ರ ಬಗ್ಗೆ ನೀವು ತಿಳ್ಕೊಂಡಿರ್ಬೇಕು. ಅಂದ್ರೆ ನಿಮಗೆ ತುಂಬಾ ಅಂದ್ರೆ ತುಂಬಾ ಉಪಯೋಗ ಆಗುತ್ತೆ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಆ, ನಿಮಗೆ ಈ ವಿಡಿಯೋ ಉಪಯೋಗ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇದೆ, ಅಲ್ಲೂ ಕೂಡ ಇಪ್ಪತ್ತೇಳು ನಕ್ಷತ್ರದವರ ಇಪ್ಪತ್ತೈದು ವಿಶೇಷವಾಗಿರ್ತಕ್ಕಂತಹ ವಿಚಾರಗಳ ಬಗ್ಗೆ ವಿಡಿಯೋಗಳು ಸಿಗುತ್ತವೆ. ನಿಮ್ಗೆ ಯಾವ ನಕ್ಷತ್ರದ ಬೇಕೋ ಆ ನಕ್ಷತ್ರದ ನೋಡಿಕೊಂಡು ತಿಳ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ ನೋಡಿ, ಈ ಒಂದು ಮಖ ನಕ್ಷತ್ರದ ವಿಶೇಷತೆಗಳು ಬಂದು ಅರ್ಜುನ ಈ ನಕ್ಷತ್ರದಲ್ಲಿ ಆ, ಹುಟ್ಟಿರ್ತಕ್ಕಂಥದ್ದು. ಅರ್ಜುನ ಮತ್ತೆ ಸ್ವಾಮಿ ಪರಮಾನಂದ, ಜೊತೆಗೆ ಮಹರ್ಷಿ ಮಹೇಶ ಯೋಗಿ, ಇನ್ನು ಮಹಾತ್ಮ ಗಾಂಧೀಜಿಯವರು, ಡಾಕ್ಟರ್ ರಾಧಾಕೃಷ್ಣನ್ರವರು ಈ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂತಹ ಮಹಾನುಭಾವರಾಗಿರ್ತಕ್ಕಂಥದ್ದು, ಪುಣ್ಯವಂತರಾಗಿರ್ತಕ್ಕಂಥದ್ದು. ನೋಡಿ, ಈ ನಕ್ಷತ್ರದಲ್ಲಿ ವಿಶೇಷವಾಗಿ ಅರ್ಜುನ ಜನಿಸಿರ್ತಕ್ಕಂಥದ್ದು ವಿಶೇಷ. ಇಂಥ ನಕ್ಷತ್ರದಲ್ಲಿ ನೀವು ಜನಿಸಿರ್ತಕ್ಕಂಥದ್ದೇ ನೀವು ಪುಣ್ಯವಂತರು ಅನ್ನುವಂಥ ಮಾತನ್ನ ಹೇಳ್ತಾ, ಈ ನಕ್ಷತ್ರದವರಿಗೆ ದೀರ್ಘಾಯಸ್ಸು ತೊಂಬತ್ತೇಳು ವರ್ಷದ ಒಂದು ಆಯಸ್ಸು ಆ, ಆಗಿರ್ತಕ್ಕಂಥದ್ದು. ಗೋಚರ ಲಕ್ಷಣದಲ್ಲಿ ಆ ಮಖ ನಕ್ಷತ್ರವು ಪಲ್ಲಕ್ಕಿಯ ಕೊಂಬಿನಂತೆ ಐದು ನಕ್ಷತ್ರಗಳ ಪುಂಜ ಆಗಿರ್ತಕ್ಕಂಥದ್ದು. ಜನನವಾದಾಗ ಜನನ ಕಾಲದಲ್ಲಿ ಕೇತು ಮಹಾದಶೆ ನಡೀತಾ ಇರತಕ್ಕಂಥದ್ದು ಈ ಮಖ ನಕ್ಷತ್ರದ ವಿಶೇಷತೆ. ಮಹಾ ಮಘ ನಕ್ಷತ್ರದ ಆ, ಎಲ್ಲ ಮಾಹಿತಿಗಳನ್ನ ನೀವು ತಿಳ್ಕೊಂಡಿದ್ರಿ ಆಲ್ಮೋಸ್ಟ್ ಅಲ್ಲೂ. ಜೊತೆಗೆ ನೀವು ಯಾವಾಗ್ಲೂ ಆರಾಧನೆ ಮಾಡ್ತಕ್ಕಂತಹ ದೇವತೆ ಶ್ರೀ ಸೂರ್ಯನಾರಾಯಣನ ಆರಾಧನೆ ಮಾಡ್ಕೊಳ್ಳಿ, ಒಳ್ಳೆ ಒಳ್ಳೆಯ ಫಲಗಳನ್ನ ಪಡ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ ತಾಯಿ ಅನ್ನಪೂರ್ಣೇಶ್ವರಿ ಸಕಲ ಅಷ್ಟೈಶ್ವರ್ಯಗಳನ್ನ ಕೊಟ್ಟು ಕರುಣಿಸ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನಃ ಸುಖಿನೋ ಭವಂತು.